ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮದ ಅಮಾನಿಕೆರೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕ ಬಿ ಶಿವಣ್ಣ ತಾಲೂಕಿನ ಮುತ್ತನಲ್ಲೂರು ಗ್ರಾಮದ ಅಮಾನಿಕೆರೆ ಕೋಡಿಯಲ್ಲಿ ಮಳೆ ಬಂದು ನೀರು ಹರಿಯುವಾಗ ವಾಹನ ಸುವಾರರು ಪರದಾಡುತ್ತಿದ್ದರು ಅದನ್ನು ಮನಗೊಂಡು ಶಾಸಕ ಬಿ ಬಿಶಿವಣ್ಣರವರ ಅನುದಾನದಲ್ಲಿ ವಾಹನಗಳು ಸರಾಗವಾಗಿ ಓಡಾಡುವಂತೆ ಸೇತುವೆ ನಿರ್ಮಿಸಲು ಹಾಗೂ ಕೆರೆಯ ಅಭಿವೃದ್ಧಿ ಕಾಮಗಾರಿಗೆ ಇಂದು ಚಾಲನೆ ನೀಡಿದರು ಕಾರ್ಯಕ್ರಮದಲ್ಲಿ ಸರ್ಜಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಬಾಬು ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗರತ್ನಮ್ಮ ಕಾಂತರಾಜ್ ಉಪಾಧ್ಯಕ್ಷರಾದ ಮಂಜುಳಾ ಪಂಚಾಯಿತಿ ಸದಸ್ಯರಾದ ತೇಜಸ್ವಿನಿ ಶ್ರೀನಿವಾಸ್ ರೆಡ್ಡಿ ಎಸ್ಕೆ ಗೌರೀಶ್ ಜಯರಾಮ್ ಸರ್ಜಾ ಮುಖಂಡರಾದ ಸುರೇಶ್ ರೆಡ್ಡಿ ನವೀನ್ ಮೋಹನ್ ರೆಡ್ಡಿ ಶ್ರೀನಿವಾಸ್ ರೆಡ್ಡಿ ಮುರುಗೇಶ್ ನಾಗರಾಜಪ್ಪ ಮತ್ತು ಸ್ಥಳೀಯ ಮುಖಂಡರು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು ಇವತ್ತು ಮುತ್ತಾನ್ ಕೆರೆ ಒಂದು ಅಭಿವೃದ್ಧಿ ಮತ್ತು ಇಲ್ಲಿ ತುಂಬ ದಿವಸದಿಂದ ಇದು ಬ್ರಿಡ್ಜ್ ಆಗಬೇಕು ಅಂತೇಳಿ ಎಲ್ಲ ಗ್ರಾಮಸ್ಥರು ಮತ್ತು ಬೇರೆ ಇಲ್ಲಿ ಎಲ್ಲೆಲ್ಲಿ ದಿನ ಓಡಾಡ್ತಕ್ಕಂಥ ಜನರ ಒಂದು ಬೇಡಿಕೆ ಇತ್ತು ಇದನ್ನು ಇದು ದೊಡ್ಡದಾಗಿ ಒಂದು ಬ್ರಿಡ್ಜ್ ಮಾಡಬೇಕು ಅಂತೇಳಿ ಈಗ ಸರ್ಕಾರದಿಂದ ಅನುದಾನವನ್ನು ಇವತ್ತು ಇರಿಸಿದ್ದೀವಿ ಅದೇ ರೀತಿ ಸರ ಕೆರೆಯೂ ಕೂಡ ಕೆಲವೊಂದು ಒಂದು ಎಷ್ಟು ಒಂದಷ್ಟು ಪ್ರಾವಿಷನ್ ಮಾಡಿಕೊಂಡಿದ್ದಾರೆ ಈ ಗ್ರಾಮಸ್ಥರು ಹೇಳಿದ್ರೆ ಕೆರೆ ಎಲ್ಲಾನು ಸಂಪೂರ್ಣವಾಗಿ ಉಳು ತೆಗಿಬೇಕು ಮತ್ತು ಕ್ಲೀನ್ ಮಾಡಬೇಕು ಸೊಳ್ಳೆಗಳ ಕಾಟ ಅಂತೆಲ್ಲ ಹೇಳಿದ್ದಾರೆ ಅದಕ್ಕೋಸ್ಕರ ಅವ್ರಿಗೆ ಹೇಳಿದ್ದೀನಿ ಸಂಬಂಧಪಟ್ಟಂಥ ಮೈನರ್ ಇರಿಗೇಷನ್ ಜೆಇಗೆ ಮತ್ತು ಎಕ್ಸಿಕ್ಯೂಟಿವ್ ಎ ಡಬ್ಲ್ಗೆಲ್ಲ ಹೇಳಿದ್ದೀನಿ ಅದು ಸಂಪೂರ್ಣವಾಗಿ ಒಂದು ಎಸ್ಟಿಮೇಟ್ ಮಾಡಿ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿ ಅದನ್ನು ಕೂಡ ಈ ಕೆರೆಯನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡುವಂಥ ಒಂದು ಕೆಲಸಕ್ಕೆ ಚಾಲನೆಯನ್ನು ಕೊಡೋಣ ಅಂತ ಹೇಳಿದ್ದೀನಿ ಅದು ಕೂಡ ಈ ಸರ್ಕಾರದಿಂದ ಇವರು ಪ್ರಾ ಪ್ರಜನ್ ಮಾಡಿಕೊಂಡು ಸರ್ಕಾರಕ್ಕೆ ಕಳಿಸ್ತಾರೆ ಆ ಕೆರೆಯೂ ಕೂಡ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ಇಲ್ಲಿ ಬಂದರೆ ಒಂದು ಅಟ್ರಾಕ್ಷನ್ ಆಗಿ ಚೆನ್ನಾಗಿ ಎಲ್ಲರೂ ಕೂಡ ವಾಕಿಂಗ್ ಮಾಡೋ ಥರ ಅದನ್ನು ಮಾಡೋಣ ಅಂತೇಳಿ ಮುಂದಿನ ದಿನಗಳಲ್ಲಿ ಕ್ರಮ ತಗೋತೀವಿ ಆನೇಕಲ್ ತಾಲೂಕಿನ ಹುಟ್ಟಲ್ನೂರು ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಸೇರಿರುವ ಮುತ್ತಲ್ನೂರು ಅಮ್ಮದಿಕಾರಿಯ ಸೇತುವೆ ನಿರ್ಮಾಣ ಹಾಗೂ ಕೆರೆಯ ಅಭಿವೃದ್ಧಿ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಶಾಸಕರು ಬಂದು ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿದರು ಈ ಭಾಗದ ಜನರು ಕೂಡ ಪಾದ ಪಾದಯಾತ್ರೆಯಲ್ಲಿ ಹೋಗಿ ಶಾಸಕರಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದರು ಆ ಒಂದು ಮನವಿ ಮೇರೆಗೆ ಇವತ್ತು ಶಾಸಕರು ಸುಮಾರು ಐದರಿಂದ ಆರು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಯನ್ನು ಇವತ್ತು ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ ಈ ಭಾಗದ ಜನತೆಯ ಪರವಾಗಿ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ ಸುಮಾರು ವರ್ಷಗಳಿಂದ ಮುತ್ತಾನೂರು ಗ್ರಾಮ ಪಂಚಾಯಿತಿಯ ಮುತ್ತಾನೂರು ರಾಮಾನಿಕೆರೆಗೆ ಹೊಂದಿಕೊಂಡಿರ್ತಕ್ಕಂಥ ಈ ದಾರಿ ಏನಿದೆ ಸುಮಾರು ವರ್ಷಗಳಿಂದ ಇಲ್ಲಿ ಮಳೆ ಬಂದರೆ ಹೋಗೋದಕ್ಕೆ ಕಷ್ಟ ಆಗ್ತಾಯಿತ್ತು ನಾವೆಲ್ಲ ಸದಸ್ಯರುಗಳು ನಮ್ಮ ಶಿವಣ್ಣವ್ರ ಗಮನಕ್ಕೆ ತಂದಾಗ ಇದನ್ನು ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿ ಮಾಡಬೇಕಂತೇಳ್ಬಿಟ್ಟು ಈಗಾಗಲೇ ಇವತ್ತಿಂದ ಕೆಲಸ ಪ್ರಾರಂಭ ಆಗ್ತಾಯಿದೆ ಕಾಮಗಾರಿ ಇಲ್ಲಿ ದೊಡ್ಡ ಮಟ್ಟದ್ರಲ್ಲಿ ಒಂದು ಮೂವತ್ತಡಿ ಬ್ರಿಡ್ಜ್ ಮಾಡಿ ಜೇನು ಗಾಡಿಗಳು ಹೋಗೋದಕ್ಕೆ ಮತ್ತು ಈ ಸ್ಕೂಲ್ ವ್ಯಾನ್ಗಳು ಮತ್ತೊಂದೆಲ್ಲ ಹೋಗೋದಕ್ಕೆ ಭಾಳ ಸುಗಮವಾಗಿ ಇದ್ದಾರೆ ಸಮಸ್ತ ನಮ್ಮ ಮುತ್ತಾನೂರು ಗ್ರಾಮ ಪಂಚಾಯತಿಗೆ ವ್ಯಾಪ್ತಿ ಪಡುವ ಎಲ್ಲ ಗ್ರಾಮಸ್ಥರು ಪರವಾಗಿ ನಮ್ಮ ಶಿವಣ್ಣವರಿಗೆ ಅಭಿನಂದನೆಗಳು ನೀಡ್ತಾಯಿದ್ದೀನಿ ಯಾಕಂತ ಹೇಳಿದ್ರೆ ಶಿವಣ್ಣ ಅಂದರೆ ಅಭಿವೃದ್ಧಿ ಶಿವಣ್ಣ ಅಂದ್ರೇ ಅವರ ಒಂದು ಕನಸು ಏನಿದೆ ನಮ್ಮ ಆನೆಕಲ್ ತಾಲೂಕಲ್ಲಿ ಎಲ್ಲ ಸರ್ವಾತ್ಮಕ ಅಭಿವೃದ್ಧಿ ಒಂದೊಂದೇ ಆಗಲಿಕ್ಕೆ ಅವರು ಪಣ ತೊಟ್ಟಿದ್ದಾರೆ ಅವ್ರ ಜೊತೆಯಲ್ಲಿ ನಾವೆಲ್ಲ ಇರ್ತೀವಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಮುತ್ತನಲ್ಲೂರು ಗ್ರಾಮ ಪಂಚಾಯಿತ ಅನೇಕ ಮಾನ್ಯ ಶಾಸಕರಾದ ಶಿವಣ್ಣ ಅವರು ಆಗಮಿಸಿದ್ದಾರೆ ಹಾಗಾಗಿ ನಮ್ಮೂರಲ್ಲಿ ತುಂಬ ತುಂಬ ಅಂದ್ರೆ ತುಂಬ ಗಲಿದಿತ್ತು ಕೆರೆ ಅಂತ ಆ ಕೆರೆ ಸ್ವಚ್ಛ ಸ್ವಚ್ಛತೆಯನ್ನು ಮಾಡೋಕ್ಕೆ ಈ ದಿನ ನಮ್ಮ ಬಿ ಸಿ ವಣ್ಣವ್ರು ಬಂದಿದ್ದಾರೆ ಹಾಗಾಗಿ ಸಂಜೆ ಐದು ಹಂಗೆ ಈ ಕಡೆ ಕೆರೆ ಪಕ್ಕದಲ್ಲಿರೋ ಮನೆಗಳ ಕಡೆ ಹೋದರೆ ಸೊಳ್ಳೆ ಪಾಪ ಹಸುಗಳು ಕರುಗಳು ಡೈಲಿ ಒಗೆ ಹಾಕ್ಬೇಕು ಅವರು ಯಾಕಂದರೆ ಸೊಳ್ಳೆ ಪ್ರಭಾವನಿಂಕ ಹಾಗಾಗಿ ಇವತ್ತು ನಮ್ಮ ಬಿ ಸಿ ವಣ್ಣವರು ಆಗಮಿಸಿದರೆ ಅವರಿಂದ ಒಳ್ಳೆ ಕೆಲಸ ಆಗ್ತೈತೆ ಅಂತ ನಾನು ಅವ್ರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಇವತ್ತು ನಮ್ಮ ಆನೆಕಲ್ ತಾಲೂಕು ಜನಪ್ರಿಯ ಶಾಸ್ತ್ರ ಅಂತ ಬಿ ಸಿ ಇವತ್ತು ನಮ್ಮ ಮುತ್ತಾನಲೂರು ಗ್ರಾಮಸ್ಥರು ಮತ್ತು ಸುತ್ತಮುತ್ತಲೂ ಗ್ರಾಮಸ್ಥರ ಒಂದು ಕನಸು ಇವತ್ತು ನನಸು ಮಾಡಿದ್ದಾರೆ ಹೆಂಗೆಂದರೆ ಇವತ್ತು ಒಳ್ಳೆಯ ಒಂದು ಬಿಡ್ಜನ್ನು ಒಂದು ಉತ್ತ ಉತ್ತಮವಾದ ಬ್ರಿಡ್ಜನ್ನು ನಮಗೆ ಒಂದು ಹೋಗಲಿಕ್ಕೆ ಸುಮಾರು ಇಲ್ಲಿಂದ ಮುತ್ತಾನೂರಿಂದ ಸುಮಾರು ಒಂದು ಎಂಟು ಊರಿಗೆ ಕನೆಕ್ಟ್ ಆಗುತ್ತೆ ಅಂಥ ಬ್ರಿಡ್ಜನ್ನು ಇವತ್ತು ಶಾಶ್ವತ ಬ್ರಿಡ್ಜನ್ನು ಇದ್ದಾರೆ ಸುಮಾರು ಒಂದು ನೂರು ವರ್ಷಗಳ ಒಂದು ಇತಿಹಾಸದ ಒಂದು ಕನಸು ಇದು ಮತ್ತು ನಮ್ಮ ಮುತ್ತನಲೂರು ಕೆರೆ ಏನಿದೆ ಸುಮಾರು ಒಂದು ಆರುನೂರು ಐವತ್ತು ಎಕರೆ ನಮ್ಮ ಆನೇಕಲ್ ತಾಲೂಕಿಗೆ ಎರಡನೇ ಒಂದು ದೊಡ್ಡ ಕೆರೆ ಆಗಿರ್ತಕ್ಕಂಥ ಒಂದು ಕೆರೆ ಇದು ಈ ಒಂದು ಕೆರೆ ಅಭಿವೃದ್ಧಿಗೆ ಒಂದು ಐದು ಕೋಟಿ ಎಪ್ಪತ್ತು ಲಕ್ಷ ಹಣವನ್ನು ಒಂದು ಸರ್ಕಾರದಿಂದ ಕೊಟ್ಟಿದ್ದಾರೆ ಅವರು ಈಗ ಬಿಡ್ಜು ಮತ್ತು ಕೆರೆ ಒಂದು ಅಭಿವೃದ್ಧಿ ಏನು ಕಾಮಗಾರಿಯನ್ನು ಮಾಡ್ತಿದ್ದಾರೆ ಮತ್ತು ಇನ್ನು ಹೆಚ್ಚು ನಾವು ಅನುದಾನವನ್ನು ಸರ್ಕಾರದಲ್ಲಿ ನಾವು ಮಾತಾಡಿ ಬಿಡುಗಡೆ ಮಾಡಿಕೊಡ್ತೀವಿ ಒಳ್ಳೆಯ ಒಂದು ಉನ್ನತ ಒಂದು ಕೆರೆ ಅಭಿವೃದ್ಧಿ ಆಗಬೇಕು ಮತ್ತು ಒಂದು ಏನು ಒಂದು ವಾಕಿಂಗ್ ಟ್ರ್ಯಾಕು ಮತ್ತು ಕೆರೆ ಏನು ಬೆಳಗ್ಗೆ ಮತ್ತು ಸಾಯಂಕಾಲ ಹೊತ್ತು ಜನ ತುಂಬ ಜನ ವಾಕಿಂಗ್ ಮಾಡ್ತಾರೆ ಆ ವಾಕಿಂಗ್ಗೆ ಮತ್ತು ಒಂದು ತಂತಿ ಬೇಲಿ ಈ ಥರ ಹಾಕ್ಸಿ ಒಂದು ಒಳ್ಳೆಯ ಉನ್ನತವಾದ ಒಂದು ಕೆರೆಯನ್ನು ಅಭಿವೃದ್ಧಿ ಮಾಡಿಕೊಟ್ರೆ ನಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಮತ್ತು ಇಡೀ ಗ್ರಾಮಕ್ಕೆ ಇಡೀ ಪಂಚಾಯತ್ಗೆ ಮಾದರಿ ಆಗುತ್ತೆ ಅಂದೇಳಿ ಇವತ್ತು ಶಿವಣ್ಣ ಶಿವಣ್ಣವರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೇನೆ ಮುತ್ತಣ ಗ್ರಾಮ ಪಂಚಾಯತ್ ಪರವಾಗಿ ನಮ್ಮ ಜನಪ್ರಿಯ ಶಾಸಕರಾದ ಅನೇಕಲ್ ಕ್ಷೇತ್ರದ ಶಿವಣ್ಣನವರು ಈ ದಿನ ಮುತ್ತನಲ್ಲೂರು ಕೆರೆ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ ಅವರಿಗೆ ನಮ್ಮ ಎಂಟು ಗ್ರಾಮಸ್ಥರ ಪರವಾಗಿ ಹಾಗೂ ಪಂಚಾಯಿತಿಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಅವರಿಗೆ ನಾನು ಮನವರಿಕೆ ಏನು ಮಾಡ್ಕೊಳ್ಳೋದು ಏನಂದರೆ ಇವಾಗ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಮಾಡಲಿ ಅದಕ್ಕೆ ಒಳ್ಳೆ ನೀರು ಬರಲಿ ಆ ಥರ ಮಾಡಲಿ ಬಯೋಕನೋ ಆ ಕಡೆ ನಾಗರ್ ಕೆರೆ ಕಡೆಯಿಂದ ತುಂಬ ಕೊಳಚೆ ನೀರು ಬರ್ತಾಯಿದೆ ಇರೋಕೆ ಆಗೋಲ್ಲ ಸುತ್ತಮುತ್ತ ಹಳ್ಳಿಗಳಲ್ಲಿ ನಾವು ಇರೋಕೆ ಆಗೋಲ್ಲ ಜನಗಳು ತುಂಬ ಸ್ಮೆಲ್ ಬರ್ತಾ ಇರುತ್ತೆ ಅದನ್ನು ಆದಷ್ಟು ತಡೆಗಟ್ಟಿ ಅದಕ್ಕೆ ಫಿಲ್ಟ್ರ್ ಮಾಡಿ ಆ ನೀರು ಬಿಟ್ಟರೆ ನಾವು ಅದಕ್ಕೆ ನಾವು ಅಭಾರಿಯಾಗಿರ್ತೇವೆ ಯಾಕಂದರೆ ನಾವು ಹಿಂದೆ ನಾವು ಚಿಕ್ಕಮಕ್ಕಳಲ್ಲಿ ಈ ಈ ಕೆರೆಯಲ್ಲಿ ನೀರು ತಗೊಂಡೋಗಿ ಕುಡಿತಾ ಇದ್ವಿ ಆ ಥರ ಇತ್ತು ಇದು ತುಂಬ ಕಲ್ಮಶ ಆಗೋಗ್ಬಿಟ್ಟಿದೆ ಆ ಕೆರೆನ ಆ ಕೆರೆ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ರೆ ಒಂದು ವಾಕಿಂಗ್ ಪಾತ್ ಥರ ಮಾಡಿ ಈ ಪಕ್ಷಿಗಳು ಒಂದು ಪಕ್ಷಿಗಳು ಕೂಡ ಇಲ್ಲ ಮೊದಲೆಲ್ಲ ಪಕ್ಷಿಗಳೆಲ್ಲ ಬಂದು ಕೆರೆಯಲ್ಲಿ ಕೂತು ಅದರ ಒಂದು ಅವ ಕೇಳ್ತಾಯಿದ್ದರೆ ನಮಗೆ ಒಂಥರ ಇಂಪಾಗಿ ಕೇಳ್ತಾ ಇತ್ತು ಇವಾಗ ಕ ಪಕ್ಷಿಗಳು ಇಲ್ಲ ಇಲ್ಲ ಪ್ರತಿಯೊಂದು ಮೀನುಗಳಿಂದ ಎಲ್ಲ ಸಾಯ್ತಾ ಇದ್ದಾವೆ ಆ ಕೊಳಚೆ ನೀರು ಬಂದು ಅದನ್ನ ಮೊದಲು ನಮ್ಮ ಶಾಸಕರು ತಡೆಗಟ್ಟಿದ್ರೆ ಅದಕ್ಕೆ ನಾವು ಕೃತಜ್ಞತೆ ಆಗಿರುತ್ತೇವೆ ಹಾಗೆ ನಗರದಿಂದ ಹಿಡಿದು ಮಾರ್ಕೆಟ್ವರೆಗೂ ರಸ್ತೆ ತುಂಬ ಹದಗೆಟ್ಟೋಗಿದೆ ಅಲ್ಲಿ ಮೂರ್ನಾಲ್ಕು ಸ್ಕೂಲ್ ಇದೆ ಆ ಮಕ್ಕಳಿಗೆ ತುಂಬ ಬೆಳಗ್ಗೆ ಹೊತ್ತು ಓಡೋದಕ್ಕೆ ತುಂಬ ಅನನುಕೂಲ ಇದೆ ಯಾರನ್ನ ಬಿದ್ದರೆ ಯಾರಂತೂ ಗ್ಯಾರಂಟಿ ಉಳಿಯಲ್ಲ ಆ ಥರ ಸ್ಥಿತಿ ಉಂಟಾಗಿದೆ ಹಾಗೂ ಕಂಸಂತರ ರಸ್ತೆ ಅದೇ ರೀತಿ ಇದೆ ಆ ಎರಡು ರಸ್ತೆಗಳು ಅತಿ ಶೀಘ್ರದಲ್ಲಿ ಅವ್ರು ನೆರವೇರಿಸ್ಕೊಟ್ರೆ ನಮಗೆ ತುಂಬ ಒಳ್ಳೆಯದು